ಹನ್ನೆರಡು ಗಂಟೆಗೆ ಸೈಡ್ ಹಾಕಿರೋದು ಗಾಡಿ. ಬಂದು ಬೆಳಿಗ್ಗೆ ಬಂದು ನೋಡಿದ್ರೆ ಎಲ್ಲ ಹೊಡ್ಕೊಂಬಂದ್ಬಿಟ್ಟವ್ರೆ ಒಂದು ಕಡೆಯಿಂದ. ಟೋಟಲ್ ಇಪ್ಪತ್ತು ಗಾಡಿ ಹೊಡೆದವ್ರೆ.
ರಸ್ತೆ ಬದಿಯಲ್ಲಿ ನಿಲ್ಲಿಸಲಾಗಿದ್ದಂತಹ ಇಪ್ಪತ್ತು ಕಾರುಗಳು ಮತ್ತು ನಾಲ್ಕು ಆಟೋಗಳ ಗಾಜುಗಳನ್ನ ಮುಂಜಾನೆ ಮೂರು ಗಂಟೆ ಸಮಯದಲ್ಲಿ ಪುಡಿಗಟ್ಟಿದಂತಹ ಘಟನೆ ಬೊಮ್ಮನಹಳ್ಳಿಯ ಶಾಸಕರಾಗಿರುವಂತಹ ಸತೀಶ್ ರೆಡ್ಡಿರವರ ಹಳೆ ಮನೆಯ ಹಿಂಭಾಗದಲ್ಲಿ ನಡೆದಿರ್ತಕ್ಕಂಥದ್ದು ಇಲ್ಲಿನ ನಾಗರಿಕರನ್ನ ಬೆಚ್ಚಿ ಬೀಳಿಸಿದೆ. ಕಿಡಿಗೇಡಿಗಳ್ಯಾರು ರಸ್ತೆ ಬದಿಯಲ್ಲಿ ನಿಲ್ಲಿಸಿರುವಂತಹ ಈ ಒಂದು ಕಾರುಗಳನ್ನ ಮತ್ತು ಆಟೋಗಳನ್ನ ಟಾರ್ಗೆಟ್ ಮಾಡಿಕೊಂಡು ಕಲ್ಲು, ದೊಣ್ಣೆ, ರಾಡುಗಳಿಂದ ಈ ಒಂದು ಕಾರುಗಳ ಗಾಜುಗಳನ್ನ ಪುಡಿ ಮಾಡಿದ್ದಾರೆ. ಹಾಗೆಯೇ ಇವೆಲ್ಲವೂ ಕೂಡ ಹೊಟ್ಟೆಪಾಡಿಗಾಗಿ ಈ ಒಂದು ಕಾರುಗಳನ್ನ ಮತ್ತು ಆಟೋಗಳನ್ನ ಓಡಿಸ್ತಾ ಇದ್ದಂತ ಆ ಆ ಬಡವರಿಗೆ ಶಾಕ್ ನೀಡಿದ್ದಾರೆ. ಕಿಡಿಗೇಡಿಗಳು ಯಾರು ತಿಳಿದಿದ್ದವರೇ ಈ ಒಂದು ಕಾರು ಮತ್ತು ಆಟೋಗಳ ಗಾಜುಗಳನ್ನ ಪುಡಿ ಮಾಡಿದ್ದಾರೆ ಅಂತೇಳಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಘಟನೆಯಿಂದ ಹೊಂಗಸಂದ್ರ ಸುತ್ತಮುತ್ತಲಿನ ನಿವಾಸಿಗಳು ಬೆಚ್ಚಿ ಬಿದ್ದಿದ್ದಾರೆ. ಈ ಒಂದು ಕಾರುಗಳನ್ನ ಮತ್ತು ಆಟೋಗಳನ್ನ ಹಲವು ವರ್ಷಗಳಿಂದಲೂ ಕೂಡ ಇಲ್ಲಿ ನಿಲ್ಲಿಸಲಾಗ್ತಾ ಇತ್ತು. ಯಾವತ್ತೂ ಕೂಡ ಈ ರೀತಿಯಾದಂತಹ ಘಟನೆ ನಡೆದಿರ್ಲಿಲ್ಲ. ಈ ಒಂದು ರೀತಿಯಾದಂತಹ ಕೃತ್ಯವನ್ನ ಕಿಡಿಗೇಡಿಗಳು ಬೇಕಂತಲೇ ಮಾಡಿದ್ದಾರೆ ಎನ್ನುವಂತಹದ್ದು ಸ್ಥಳೀಯರ ಸಂಶಯವಾಗಿದೆ. ಇನ್ನು ಇಲ್ಲಿ ವಾಟರ್ ಟ್ಯಾಂಕರ್ ಗಾಡಿಗಳು ಹೆಚ್ಚಾಗಿ ಓಡಾಡ್ತವೆ, ಹಾಗಾಗಿ ಅವರೇ ಮಾಡಿಸಿದ್ದಾರಾ ಎನ್ನುವಂತ ಹಲವು ಅನುಮಾನಗಳು ಸ್ಥಳೀಯರನ್ನ ಕಾಡ್ತಿದೆ. ಈ ಒಂದು ಕಾರುಗಳ ಗಾಜುಗಳನ್ನ ಮತ್ತು ಆಟೋಗಳ ಗಾಜುಗಳನ್ನ ಪುಡಿ ಮಾಡಿರುವಂತ ಆ ಒಂದು ದೃಶ್ಯಗಳನ್ನ ನೋಡದೆ ಎಂತವ್ರಿಗೂ ಕೂಡ ಶಾಕ್ ಆಗುತ್ತೆ. ಇನ್ನು ವಿಷಯ ತಿಳಿದ ಕೂಡಲೇ ಬೊಮ್ಮನಹಳ್ಳಿಯ ಪೊಲೀಸ್ನವರು ಸ್ಥಳಕ್ಕೆ ಧಾವಿಸಿ ದೂರದಲ್ಲಿದ್ದಂತಹ ಒಂದು ಸಿಸಿ ಕ್ಯಾಮೆರಾಗಳ ವಿ ಟಿ ಆರ್ ಅನ್ನ ತೆಗೆದುಕೊಂಡು ಹೋಗಿದ್ದಾರೆ. ಈಗಾಗಲೇ ಘಟನೆಗೆ ಸಂಬಂಧಿಸಿ ನಾಲ್ವರನ್ನ ಬೊಮ್ಮನಹಳ್ಳಿ ಪೊಲೀಸ್ನವರು ವಶಕ್ಕೆ ಪಡೆದಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಬರ್ತಿದೆ. ಯಾಕಾಗಿ ಈ ಒಂದು ಕಾರುಗಳ ಮತ್ತು ಆಟೋಗಳ ಗಾಜುಗಳನ್ನ ಪುಡಿ ಮಾಡಿದ್ರು ಅಂತೇಳಿ ಪೊಲೀಸ್ನವರ ತನಿಖೆಯ ನಂತರವಷ್ಟೇ ತಿಳಿಯಬೇಕಿದೆ. ಆ ಎಲ್ಲ ದೃಶ್ಯಗಳನ್ನೊಮ್ಮೆ ನೋಡೋಣ ಬನ್ನಿ.
ಹೌದು, ಸಹಜವಾಗಿ ಯಾವುದೇ ರಸ್ತೆಯಲ್ಲಿ ಆ ಒಂದು ರಸ್ತೆಗೆ ಹೊಂದಿಕೊಂಡಂತಹ ನಿವಾಸಿಗಳು ಹೊಟ್ಟೆಪಾಡಿಗಾಗಿ ಬಳಸುವಂತಹ ಕಾರುಗಳನ್ನು ಅಥವಾ ಸ್ವಂತ ಕಾರುಗಳನ್ನು ತಂದು ನಿಲ್ಲಿಸುವಂತದ್ದು ಸಹಜವೇ ಸರಿ. ಹಲವು ವರ್ಷಗಳಿಂದಲೂ ಕೂಡ ಬೊಮ್ಮನಹಳ್ಳಿ ಮುಖ್ಯ ರಸ್ತೆ ಹೊಂಗಸಂದ್ರ ಮತ್ತು ಗಾರ್ವೆಬಾವಿ ಪಾಳ್ಯಕ್ಕೆ ಸಂಪರ್ಕ ಕಲ್ಪಿಸುವಂತಹ ಈ ಒಂದು ಓಣಿ ರಸ್ತೆಯಲ್ಲಿ ಈ ಒಂದು ಕಾರುಗಳನ್ನ ಮತ್ತು ಆಟೋಗಳನ್ನ ನಿಲ್ಲಿಸಲಾಗಿತ್ತು. ಕಿಡಿಗೇಡಿಗಳು ಯಾರೋ ಭಾನುವಾರ ಮುಂಜಾನೆ ಸುಮಾರು ಮೂರು ಗಂಟೆ ಅಥವಾ ನಾಲ್ಕು ಗಂಟೆಗೆ ಬೈಕ್ಗಳಲ್ಲಿ ಬಂದು ಕಲ್ಲುಗಳಿಂದ, ದೊಣ್ಣೆಗಳಿಂದ ಮತ್ತು ರಾಡ್ಗಳಿಂದ ಪುಡಿ ಮಾಡಿದ್ದಾರೆ. ಮುಂಜಾನೆ ಐದು ಮೂವತ್ತಕ್ಕೆ ಯಾರೋ ಕಾರ್ ತೆಗೆಯಲು ಬಂದಂತ ಸಂದರ್ಭದಲ್ಲಿ ಘಟನೆ ಬೆಳಕಿಗೆ ಬಂದಿದೆ. ಈ ಘಟನೆಯ ಬಗ್ಗೆ ಸ್ಥಳೀಯ ನಿವಾಸಿಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಟು ಹನ್ನೆರಡು ಗಂಟೆಗೆ ಸೈಡ್ ಹಾಕಿರೋದು ಗಾಡಿ. ಬಂದು ಬೆಳಿಗ್ಗೆ ಬಂದು ನೋಡಿದ್ರೆ ಎಲ್ಲ ಹೊಡ್ಕೊಂಬಂದ್ಬಿಟ್ಟವ್ರೆ ಒಂದು ಕಡೆಯಿಂದ. ಟೋಟಲ್ ಇಪ್ಪತ್ತು ಗಾಡಿ ಹೊಡೆದವ್ರೆ.
ಏನ್ರಲ್ಲಿ ಹೊಡೆದಿರೋದು ಅವರು?
ಕಲ್ಲಲ್ಲಿ ಕೋಲಲ್ಲಿ ಯಾವ ಸಿಕ್ಕುತ್ತೋ ಅದೆಲ್ಲ ಹೊಡ್ಕೊಂಬಂದವ್ರೆ ಸರ್.
ನೀವು ಎಷ್ಟು ದಿನದಿಂದ ಇಲ್ಲೇ ನಿಲ್ಲಿಸ್ತಿದ್ರಿ ಸರ್ ಗಾಡಿ?
ನಾನು ಇವಾಗ ಒಂದು ಮೂರು ವರ್ಷದಿಂದ ನಿಲ್ಲಿಸ್ತಾ ಇದ್ದೀನಿ, ಯಾವತ್ತೂ ಈ ಥರ ಆಗಿಲ್ಲ.
ಯಾವತ್ತೂ ಈ ಥರ ಆಗಿರಲಿಲ್ಲ?
ನಿನ್ನೆ ನೈಟ್ ಆಗಿರೋದು.
ಏನರಲ್ಲಿ ಬಂದಿದ್ರು ಸರ್ ಅವ್ರು? ನಾಲ್ಕು ಜನ ಏನೋ ಬಂದಿದ್ರು ಅಂತ ಹೇಳ್ತಿದ್ದಾರೆ.
ಏನಲ್ಲಿ ಬಂದಿದ್ರು ಗೊತ್ತಿಲ್ಲ ಸರ್, ಯಾಕಂದರೆ ನಾವು ನೈಟಲ್ಲಿ ಮನೇಲಿ ಇರ್ತೀವಲ್ಲ, ಬೆಳಿಗ್ಗೆ ಗೊತ್ತಾಗಿದ್ದು ನ್ಯೂಸು.
ಹಾಂ, ಓಕೆ,
ಬೆಳಿಗ್ಗೆ ಒಬ್ಬರು ಫಸ್ಟ್ ಗಾಡಿನವ್ರು ಬಂದು ಐದುವರೆಗೆ ನೋಡೋರೆ, ನೋಡ್ಬಿಟ್ಟು ಪೊಲೀಸ್ನವ್ರಿಗೆ ಫೋನ್ ಮಾಡೋರೆ.
ಹಾಂ, ಓಕೆ.
ಆಮೇಲೆ ನನಗೆ ಆರು ಗಂಟೆ ಆರೂವರೆಗೆ ನನಗೆ ನ್ಯೂಸ್ ಗೊತ್ತಾಯಿತು.
ಏನು ಸೌಂಡ್ ಬರ್ಲಿಲ್ವಾ
ಮನೇಲಿದ್ದೆ. ಸೌಂಡ್ ಮಳೆ ಬೇರೆ ಬರ್ತಾಯಿತ್ತಲ್ಲ ಸರ್, ಏನು ಸೌಂಡ್ ಅಷ್ಟೇನು ಬಂದಿರಲಿಲ್ಲ.
ಸರ್? ಇಲ್ಲಿ ಪಾರ್ಕ್ ಮಾಡಿದ್ರೆ ಯಾರಿಗಾದ್ರೂ ಸಮಸ್ಯೆ ಆಗುತ್ತೆ ಅಥವಾ ತೊಂದರೆ ಆಗುತ್ತೆ, ಏನಾದ್ರು ಗಲಾಟೆ?
ಇನ್ಫಾರ್ಮ್ ಏನೂ ಮಾಡಿಲ್ಲ ಸರ್. ಇನ್ಫಾರ್ಮ್ ಮಾಡಿದರೆ ನಾವು ಯಾಕೆ ಪಾರ್ಕ್ ಮಾಡ್ತಾಯಿದ್ವಿ? ಮನೆಯಿಂದ ಮನೆ ಇಲ್ಲೇ ಮೇನ್ ರೋಡಲ್ಲೇ ಇರೋದು, ಆಪೋಸಿಟಲ್ಲೇ ಪಾರ್ಕ್ ಮಾಡ್ಬೇಕು. ಪಾರ್ಕ್ ಮಾಡಿದ್ವಿ. ಇವತ್ತು ಒಂದು ದಿವಸ ಪಾರ್ಕ್ ಮಾಡಿದರೆ ಪರವಾಗಿಲ್ಲ, ನಾವು ಒಂದು ಮೂರು ವರ್ಷದಿಂದ ಪಾರ್ಕ್ ಮಾಡ್ತಾಯಿದ್ವಿ.
ಅಲ್ಲ, ಪಾರ್ಕ್ ಮಾಡೋ ವಿಚಾರಕ್ಕೆ ಏನೋ ಗಲಾಟೆ ಆಗುತ್ತೆ ಯಾವಾಗಾದ್ರೂ?
ಏನೂ ಆಗಿಲ್ಲ, ಗಲಾಟೆ ಗಿಲಾಟೆ ಏನೂ ಆಗಿಲ್ಲ.
ಈ ಹಿಂದೆ ಯಾರಾದ್ರೂ ಇಲ್ಲಿ ಸ್ಥಳೀಯವಾಗಿ
ಇಲ್ಲ, ಆ ಥರ ಇನ್ಫಾರ್ಮ್ ಇದ್ದಿದ್ರೆ ನಾವು ಗಾಡಿನೇ ಸ ಸುಮ್ಮನೆ ಎಲ್ಲನ ಬೇರೆ ಜಾಗದಲ್ಲಿ ನಿಲ್ಸ್ಕೊತಾ ಇದ್ವಲ್ಲ. ಇವಾಗ ಈ ಥರ ಮಾಡಿಕೊಂಡು ನಾವು ಇಲ್ಲಿಗೆ ಅಲ್ಲಿಗೆ ಓಡಾಡ್ಬೇಕಂತ ಒಂದು ಇದೇನಿಲ್ವಲ್ಲ.
ಎಷ್ಟು ನಷ್ಟ ಆಗಿದೆ ಈಗ ಸರ್?
ಇವಾಗ ನಲ್ವತ್ತು ಸಾವಿರ ರೂಪಾಯಿ ಆಗಿದೆ ಸರ್ ಗಾಡಿದು. ಶೋರೂಮಿಗೆ ಫೋನ್ ಮಾಡಿ ಕೇಳಿದೆ, ನಲ್ವತ್ತು ಸಾವಿರ ರೂಪಾಯಿ ಹೇಳಿದ್ದಾರೆ. ಇವಾಗ ಶೋರೂಮ್ ಹತ್ರಕ್ಕೆ ಹೋಗ್ತಾಯಿದ್ದೀನಿ, ತೊಗೊಂಡೋಗಿ ಅಲ್ಲಿ ಕೊಟೇಶನ್ ಹಾಕಿ ಇದು ಮಾಡಬೇಕು.
ಅಷ್ಟು ಗ್ಲಾಸು ಹೊಡೆದಿದ್ದಾರೆ ಅಂದರೆ front back window glass
ಹ್ಞೂ, front back window glass ಯಾರು ಹೊಡೆದವ್ರೆ, ಫ್ರಂಟು ಬ್ಯಾಕು full ಹೊಡೆದಾಕವ್ರೆ.
okay ಹೊಡೆದ.
ಹ್ಞೂ, ಯಾವುದೂ ಇಲ್ಲ
ಅಂದರೆ ಈ ಹಿಂದೆ ಏನು ಯಾವುದೇ ರೀತಿ ಘಟನೆಗಳು ಈ ಥರ ಆಗಿರಲಿಲ್ಲ. ಒಟ್ಟು ಎಷ್ಟು ಗಾಡಿ ನಿಲ್ಲಿಸ್ತಾರೆ ಸರ್ ಇಲ್ಲಿ? ಡೈಲಿ ನಿಲ್ಲಿಸ್ತಾರೆ ಇದೇ ರೀತಿ?
ಸರ್. ಫುಲ್ಲು ಈ ಲಾಸ್ಟಿಂದ ಲಾಸ್ಟ್ವರೆಗೆ ಡೈಲಿ ಇರುತ್ತೆ ಗಾಡಿಗಳು.
ಡೈಲಿ ಇರುತ್ತೆ. ಓಕೆ.
ಇವತ್ತು ಒಂದೇ ದಿವಸ ನಿಲ್ಲಿಸಿದ್ರೆ ಪರವಾಗಿಲ್ಲ, ಯಾವಾಗಲೂ ಅಲ್ಲಿ ನಿಂತಿರುತ್ತೆ.
ಸರ್, ಈಗ ಈ ರಸ್ತೆಯಲ್ಲಿ ವಾಟರ್ ಟ್ಯಾಂಕರ್ಗಳು ತುಂಬ ಓಡಾಡ್ತವೆ.
ಹಾಂ, ಓಡಾಡ್ತಾ ಇರುತ್ತೆ.
ಈಗ ನಿಮ್ಮ ವೆಹಿಕಲ್ ಸೈಡಲ್ಲಿ ಹಾಕೋದ್ರಿಂದ ಒಂದು ಗಾಡಿ ಇನ್ನೊಂದು ಗಾಡಿ ಹೋಗೋದಿಲ್ಲ ಅಂತ ಹೇಳಿ,
ಇಲ್ಲ ಸರ್, ಒನ್ಸ್ ಇಲ್ಲ, ಎರಡು ಗಾಡಿ ಪಾಸ್ ಆಗುತ್ತೆ. ದೊಡ್ಡ ರೋಡಲ್ಲ, ಎರಡು ಗಾಡಿ ಪಾಸ್ ಆಗುತ್ತೆ ಕಂಪಲ್ಸರಿ. ಇವತ್ತು ಒಂದೇ ದಿವಸ ಹಾಕಿಲ್ವಲ್ಲ ನಾವು, ಡೈಲಿ ಇಲ್ಲೇ ಪಾರ್ಕ್ ಮಾಡ್ತಾಯಿದ್ದೀವಿ.
ಇಲ್ಲ ವಾಟರ್ ಟ್ಯಾಂಕರ್ ಯಾರೋ ಮಾಡಿದ್ದಾರೆ ಏನೋ
ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಸರ್. ಗೊತ್ತಿದ್ದರೆ ನಮಗೆ ಈ ಥರ ಇದೆ ಡೈರೆಕ್ಟಾಗಿ ಹೇಳ್ಬಿಡ್ತೀವಿ ಫಲಾನ ಮಾಡ್ಯಾರ ಅಂತ. ನಮ್ಗೆ ಯಾರು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಕೋದಂಡ ಅಂತ.
Thank you.
ಇವರೆಲ್ಲರೂ ಕೂಡ ಬಡವರು, ಹೊಟ್ಟೆಪಾಡಿಗಾಗಿ ಕೆಲವರು ಟ್ಯಾಕ್ಸಿಯನ್ನ ಓಡಿಸ್ತಿದ್ದಾರೆ, ಕೆಲವರು ಆಟೋಗಳನ್ನ ಓಡಿಸ್ತಾ ಇದ್ದಾರೆ. ಯಾರೋ ತಿಳಿದಿರುವಂತಹವರೇ ಈ ಒಂದು ಕಾರುಗಳ ಗಾಜುಗಳನ್ನ ಪುಡಿ ಮಾಡಿದ್ದಾರೆ ಅಂತ ಹೇಳಿ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಘಟನೆಗೆ ಸಂಬಂಧಿಸಿ ಐವರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ಹೊಂಗಸಂದ್ರ ನಿವಾಸಿಗಳಾದಂತಹ ಅರುಣ್, ಸಾಗರ್, ಸತೀಶ್ ಮತ್ತು ಮರಿಯಪ್ಪ ಎಂಬುವರು ಪೊಲೀಸ್ನವರು ವಶಕ್ಕೆ ಪಡೆದು ತನಿಖೆಯನ್ನ ಮುಂದುವರಿಸಿದ್ದಾರೆ. ಈ ಒಂದು ಘಟನೆಯ ಬಗ್ಗೆ ಮತ್ತೋರ್ವ ಸ್ಥಳೀಯ ನಿವಾಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಸುಮಾರು ಹತ್ತು ಕಾರುಗಳು, ನಾಲ್ಕೈದು ಆಟೋ ಮತ್ತು ತ್ರೀ ವೀಲರ್ ಗಾಡಿಗಳಿಗೆಲ್ಲ ಯಾರೋ ರಾತ್ರಿ ಹೊಡೆದಿದ್ದಾರೆ ಸರ್. ಹೆಂಗಾಯ್ತು, ಏನಾಯಿತು, ಯಾಕೆ ಸರ್ ಈ ರೀತಿ?
ಸರ್, ನಾವು ನೈಟು ಹತ್ತು ಗಂಟೆಗೆ ಕೆಲಸ ಮುಗ್ಸ್ಕೊಂಡು ಬರ್ತೀವಿ. ನೈಟ್ ಹತ್ತು ಗಂಟೆಗೆ ಇಲ್ಲಿ ಹಾಕ್ತೀವಿ ಸರ್. ತಿರ್ಗಿ ಬೆಳಗ್ಗೆ ನಾವು ಎಂಟೂವರೆಗೆ ಗಾಡಿ ತೆಗೆಯೋದು. ಅದ್ರ ಮಧ್ಯೆ ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಬಟ್ ನಮ್ಮ ಆಟ ನನ್ನಿಂದ ಆಟ ತ ಹಾಕಿದ್ದಾರೆ, ಅವ್ರದ್ದು ಹೊಡೆದಿದ್ದು. ನನ್ನ ಆಟೋಗೆ ಏನು ಮಾಡಿಲ್ಲ ಸರ್, ಏನಾಗಿಲ್ಲ ಸರ್.
ನಿಮ್ಮ ಆಟೋಗೆ ಏನೂ ಆಗಲಿಲ್ಲ. ಒಟ್ಟು ಎಷ್ಟು ಹೊಡೆದಿದ್ದಾರೆ?
ಸುಮಾರು ಹದಿನೇಳು ಗಾಡಿಗೆ ಹೊಡೆದಿದ್ರು ಸರ್.
ಹದಿನೇಳು ಗಾಡಿಗೆ. ಆಟೋ ಎಷ್ಟು, ಕಾರ್ ಎಷ್ಟು?
ಆ ಕಡೆ ಲೈನ್ ಫುಲ್ ಏಕ ಸರ್.
ಹಾಂ, ಏನು ಏನರಲ್ಲಿ ಹೊಡೆದಿರೋ ಸರ್?
ಅದೇ ಕಲ್ಲಲ್ಲೆಲ್ಲ ಇದರಲ್ಲೆಲ್ಲ ಹೊಡೆದಾರೆ ಸರ್.
ರಾಡು, ದೊಣ್ಣೆ ಆ ಥರ
ಅದೇನು ನೋಡಿಲ್ಲ ಸರ್. ಒಟ್ಟು ನಾವು ನೋಡಿದಾಗ ಕಲ್ಲಲ್ಲಿ ಬಿದ್ದಿದೆ.
ಕಲ್ಲು ಕಲ್ಲಲ್ಲಿ ಹೊಡೆದಿದ್ದಾರೆ. ಯಾರು ಇರ್ಬೋದು ಸರ್?
ಅದು ನಮ್ಗೆ ಗೊತ್ತಿಲ್ಲ ಸರ್, ಯಾರು ಅಂತ ನಾವು ಹೆಂಗೆ ಹೇಳಿ ಸರ್ ಹೇಳೋಕ್ಕಾಗಲ್ಲ.
ಇದೇ ಫಸ್ಟ್ ಟೈಮಾ?
ಹಾಂ, ಇದೇ ಫಸ್ಟ್ ಟೈಮ್ ಸರ್.
ಈಗ ನಿಮ್ಮ ಗಾಡಿ ಕೂಡ ಆಟೋ ಇಲ್ಲಿತ್ತು.
ಇಲ್ಲೇ ಐತಿ, ಇಲ್ಲೇ ಸ್ಪಾಟಲ್ಲೇ ನಿಲ್ಸಿದ್ವಿ.
ಹಾಂ, ನಿಮ್ಮ ಗಾಡಿ ಹೊಡೆದಿಲ್ಲ. ಹಾಂ, ಏನು ಉದ್ದೇಶ ಇರ್ಬೋದು ಸರ್?
ನಮಗೇನು ಗೊತ್ತು ಸರ್, ನಮಗೇನು ಉದ್ದೇಶ ಗೊತ್ತಿಲ್ಲ ಸರ್.
ಆಮೇಲೆ ಇಲ್ಲಿ ರಸ್ತೆ ಬದಿಲಿ ಯಾಕೆ ಇಷ್ಟೊಂದು ವೆಹಿಕಲ್ಸ್ ನಿಲ್ಲಿಸ್ತಾರೆ? ಎಲ್ಲದು
ಆ ಕಡೆ ಏಕ ಪಾರ್ಕಿಂಗ್ ಆಗ್ತದೆ ಸರ್.
ಅಂದರೆ ಎಲ್ಲಿ ಇಲ್ಲಿ ವಾಸ ಮಾಡೋರೇನಾ?
ಹಾಂ, ಆ ಕಡೆ ರೋಡಲ್ಲಿ ಜಾಗ ಇಲ್ಲ ಅಂತೇಳಿ ಇಲ್ಲಿ ಆ ಕಡೆ ಹಾಕಿದ್ದಾರೆ.
ಓ, ರಸ್ತೆ ಅಲ್ಲಿ ಪಾರ್ಕ್ ಮಾಡ್ಲಿಕ್ಕೆ ಜಾಗ ಇಲ್ಲ ಅಂತ ಇಲ್ಲಿ ಹಾಕ್ತಾರೆ.
ಹ್ಞೂ, ಜಾಗ ಇಲ್ಲ ಅಂದರೆ ಈ ಕಡೆ ಈ ಕಡೆ ಹಾಕಿದ್ದಾರೆ.
ಡೈಲಿ ಇಲ್ಲಿ ಗಾಡಿಗಳು ಹಾಕ್ತಾರೆ.
ಹ್ಞೂ ಸರ್,
ಇದರಿಂದ ಯಾರಿಗ ತೊಂದರೆ ಇದೆಯಾ?
ಏನೋ ಗೊತ್ತಿಲ್ಲ ಸರ್ ನಮಗೆ.
ಅಲ್ಲ, ಏನಾದರೂ ಇಲ್ಲಿ ಪಾರ್ಕ್ ಮಾಡೋದ್ರಿಂದ ಯಾರಿಗ ತೊಂದರೆ ಇದೆಯಾ?
ಹಾಂ, ಅದು ನಮ್ಗೆ ಗೊತ್ತಿಲ್ಲ ಸರ್.
ಒಟ್ಟು ಏನೇನು ಏನು ಬರೀ ಗಾಜು ಹೊಡೆದಿದ್ದಾರಾ, ಬೇರೆ ಏನು ಡ್ಯಾಮೇಜ್?
ಗ್ಲಾಸೇ ಎಲ್ಲ ಗ್ಲಾಸೇ ಹೊಡೆದಿದ್ದಾರೆ ಸರ್.
ಪೊಲೀಸ್ ಕಂಪ್ಲೇಂಟ್ ಆಗಿದೆಯಾ?
ಬಂದಿದ್ದಾರೆ ಸರ್, ಪೊಲೀಸ್ನವ್ರು ಬಂದೆಲ್ಲ ನೋಡ್ಕೊಂಡು ವೆರಿಫಿಕೇಷನ್ ಮಾಡ್ಕೊಂಡು ಕಂಪ್ಲೇಂಟ್ ಬರ್ಕೊಂಡು ಎಲ್ಲ ಹೋಗಿದ್ದಾರೆ ಸರ್.
ನಿಮ್ಮ ಹೆಸರು ಸರ್?
ತಿಮ್ಮಯ್ಯ ಅಂತ ಸರ್.
Thank you. ನಿಮ್ಮ ಹೆಸರು?
ಒಟ್ಟಿನಲ್ಲಿ ಇದೀಗ ಈ ಕಾರುಗಳ ಗಾಜುಗಳನ್ನ ಮತ್ತು ಆಟೋಗಳ ಗಾಜುಗಳನ್ನ ಪುಡಿ ಮಾಡಿರುವಂತಹ ಕಿಡಿಗೇಡಿಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಈಗಾಗಲೇ ನಾಲ್ವರನ್ನ ವಶಕ್ಕೆ ಪಡೆದಿರುವಂತಹ ಬೊಮ್ಮನಹಳ್ಳಿ ಪೊಲೀಸ್ನವರು ತನಿಖೆಯನ್ನ ಆರಂಭಿಸಿದ್ದಾರೆ. ತನಿಖೆಯ ನಂತರವಷ್ಟೇ ನಿಖರವಾದಂತಹ ಕಾರಣ ತಿಳಿದು ಬರಲಿದೆ. ಯಾರೋ ರೌಡಿ ಶೀಟರ್ ಓರ್ವನ ಕೈವಾಡ ಇದೆ ಅಂತೇಳಿ ಕೆಲವರು ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ.